ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ನಮ್ಮ ತೋಟಕ್ಕೆ ಬಂದೀವಿ. ನೋಡ್ರಿ, ಇದು ಎಲ್ಲ ಕಾಣಿಸ್ತಾ ಇರೋದು ಇದೆಲ್ಲ ಗೋಧಿ. ಆ ಕಡೆ ಅಲ್ಲಿ ಆ ಕಡೆ ಕಾಣಿಸ್ತಿದ್ರೆ ಅದು ಗ್ರೇಪ್ಸ್ ನೋಡ್ರಿ, ನಮ್ಮ ದ್ರಾಕ್ಷಿ ಅದು. ಇವತ್ತು ನಮ್ಮ ಸಿಸ್ಟರ್ ಮಗಳು ಬಂದಾಳ. ಸೊ ಎಲ್ಲರೂ ಸೇರಿ ತೋಟಕ್ಕೆ ಬಂದೀವಿ. ಇವತ್ತು ಸಂಡೇ ಅಲ್ಲ, ಇಲ್ಲೇ ಸೆಟ್ಟಾಗಿರ್ತಾಳು. ಹೀಗಾಗಿ ತೋಟಕ್ಕೆ ಬರ್ತೀನಿ ಅಂತಂದ್ರು ಅಷ್ಟರು ಸೇರಿ ಬಂದೀವಿ. ಇವತ್ತೆಲ್ಲ ತೋಟ ಎಲ್ಲ ತಿರುಗಾಡಿ ಫುಲ್ ಎಂಜಾಯ್ ಮಾಡ್ತೀವಿ. ಬರ್ರಿ, ವಿಡಿಯೋದೊಳಗೆ ತೋರಿಸ್ತೀವಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ಯಾರು ಬಂದಾರ ತೋರಿಸ್ತೀನಿ ನಾನು. ನಮ್ಮ ಮಗಳು ಬಂದ. ಹಾಯ್ ಭಾಗ್ಯ, ಹಾಯ್ ಸಂಯುಕ್ತ. ನೋಡ್ರಿ, ನಮ್ಮ ಸಂಯುಕ್ತ ಪುಟ್ಟ ಬಂದೈತಿ. ನಮ್ದು ಇನ್ನೊಬ್ಬ ಕಿಡಿಗೇಡಿ ಮೊಮ್ಮಗ pranavi ಗೆ ಭಾಳ ಖುಷಿ ಆಗ್ಬಿಟ್ಟದ ನೋಡ್ರಿ.
ಈಗ
ಆ ಕಿಡಿಗೇಡಿ ಮೊಮ್ಮಗ ಸ್ವಲ್ಪ ಆರಾಮಿಲ್ಲ, ಅವ ಬಂದಿಲ್ಲ ನೋಡ್ರಿ. ನೋಡ್ರಿ, ಅವ್ರ ಕಾಕಾಗ ಭೇಟಿಗಾಕ ಬಂದ್ರು ಅವ್ರು ಫಸ್ಟ್. ಇಲ್ಲಿ ಎಲ್ಲರೂ ಸೇರಿ ಮಕ್ಕಳು ನಾವು ಎಲ್ಲರೂ ತೋಟಕ್ಕೆ ಬಂದೀವಿ.
ತೆಂಗಿನಕಾಯಿ ಹಾರಕತ್ತೀರಿ, ತೆಂಗಿನಕಾಯಿ ಕುಡಿಯೋ ನೀರು.
ಇದೇನ್ ಮಾಡತ್ತೀರಿ?
ಏನು ತೆಂಗಿನಕಾಯಿ ಎಳ್ನೀರು ಹರಿತಿರ್ಬೇಕು ಅವರು. ನೋಡ್ರಿ, ಇದು ಕೋತ, ಇದು ಇದು ಆಡಿನ ತಪ್ಪಲ ಮುರಿಲಾಕ ಅಲ್ಲಿಂದ ತೆಂಗಿನಕಾಯಿ ಹರಿಯಾಕ ಎಲ್ಲ ಅದನ್ನು ಈ ಥರ ಕೋತ ಮಾಡ್ಯಾರ ನೋಡ್ರಿ.
ತಪ್ಪಲ ಇದು ನಾಡಿ ತಪ್ಪಲ ಮುರ್ಲಿ ಹತ್ತಿದ್ದೆ.
ಅಲ್ಲೇ ಕಡ್ಕೊಂಡು ನೋಡಿ.
ಬರ್ರಿ, ಈ ಕಡೆ ನೀವು ನಿಂದ್ರಿ ಬರ್ರಿ.
ಅಪ್ಪ, ಇಲ್ಲಿ ಏನೋ ಕಡ್ದು.
ನೋಡ್ರಿ, ಎಳ್ನೀರು ಕುಡಿದು ಕುಡಿದು ಇಲ್ಲಿ ಟ್ರೇದೊಳಗೆ ಹೆಂಗೆ ಖಾಲಿ ಒಗ್ದಾರ. ಇದೆ ನೋಡ್ರಿ ನಮ್ಮ ತೆಂಗಿನ ಗಿಡ. ಈ ಕಡೆ ಇಷ್ಟು, ಅಲ್ಲಿ ಲಾಸ್ಟ್ ಆ ಕಡೆ ಸ್ವಲ್ಪ ಜೂಮ್ ಮಾಡಮು. ಅಲ್ಲಿ ಹೊಂಡದ ಕಡೆ ಅದಲ್ಲ ಅವಿಷ್ಟು ತೆಂಗಿನ ಗಿಡಗಳು, ಅಲ್ಲಿಂದ ಇದಿಷ್ಟು ತೆಂಗಿನ ಗಿಡಗಳು. ಎಳ್ನೀರದು ಕುಡಿದು ಕುಡಿದು ಇದ್ರೊಳಗೆ ಟ್ರೇದೊಳಗೆ ಒಗಿದ್ಬಿಟ್ಟಾರು. ಬರ್ರಮ್ಮ. ನೋಡ್ರಿ, ಇವು ಮೆಣಸಿನ ಅಗಿ ನೋಡ್ರಿ, ಇವು ಮೆಣಸಿನ್ಕಾಯಿ ಆಗ್ಯಾವ, ಹರ್ಕೊಡೋಣ ಬರ್ರಿ. ನೋಡ್ರಿ ಮೆಣಸಿನ್ಕಾಯಿ. ಈ ಗಿಡಕ್ಕದ ನೋಡಿ, ಇಲ್ಲ ಈ ಗಿಡಕ್ಕದ ನೋಡ್ರಿ ಮೆಣಸಿನ್ಕಾಯಿ. ನೀರು ಉಣ್ಸ್ಯಾರ ನೋಡ್ರಿ, ಇಲ್ಲೆಲ್ಲ ನೀರು ಬಿಟ್ರ ಹಿಡೀವಿ ನೋಡ್ರಿ.
ಐತೆ.
ಗಿಡ ಎಷ್ಟು ಸಣ್ಣದವ, ಮೆಣಸಿನ್ಕಾಯಿ ಅವ ನೋಡ್ರಿ ಇಲ್ಲಿ.
ಇಲ್ಲೊಂದ್ ಕೆರೆ ಅದಾವ, ಇಲ್ಲೊಂದ್ ಕೆರೆ ಅದಾವ.
ಇದೇನ ಒಟ್ಟ ಹೊಲಗಿನೂ ಬಿಚ್ಚಿಲ್ಲ, ಏನು ಬಿಚ್ಚಿಲ್ಲ.
ನೋಡ್ರಿ. ಏನಮ್ಮ?
ನಾ ಹಾಕೊಂಡಿಲ್ಲ ಸುದ್ದಿ.
ಹಾಂ ಕೊಡು.
ಹಾಯ್.
ಹಾಯ್. ಏನು ಮೆಣಸಿನ್ಕಾಯಿ ಹರಿದು ತಿನ್ನ ತಿನ್ನಮ್ಮ. ಇದೊಂದು ನಮ್ಮ ಅಮ್ಮಗಳಿಗೆ ತಿನ್ನಕ್ಕೆ ಕೊಡ್ತೀವಿ ರೀ ಮೆಣಸಿನ್ಕಾಯಿ.
ಯವ್ವ, ನಾವಲ್ಲ.
ತಿನ್ನಮ್ಮ, ಭಾಳ ಸ್ವೀಟ್ ಐತಿ, ತಿನ್ನಮ್ಮ ಮೆಣಸಿನ್ಕಾಯಿ.
ಗುಂಡು ಹೋಗ ಅಜ್ಜ ಬಾತ ಕಾಯಿಗೆ.
ಎಳ್ನೀರು ಏಸ್ ಹರ್ಕೊಂಬಂದಿರಿ?
ಹದಿನೈದು.
ಎಂಟು.
ಎಂಟು. ಮತ್ತು ಎಂಟರೊಳಗೆ ನಾಲ್ಕು ಅದಾವಲ್ಲ ಇಲ್ಲಿ.
ಹದಿನೈದು ಮನೆ ಕಳ್ ಅಲ್ಲಿ ಕಳ್ಸಿ ಒಬ್ರಿಗೆ.
ಕುಡ್ದಿ.
ಇವ್ರ ಮನೆಯವ್ರು ಯಾವತ್ತು ನೋಡಿದ್ರು ನಕಲಿ ಆಡೋದ್ರಾಗೆ. ಕೊಬ್ಬರಿಗೆದೇನ್ರ ಅದ್ರಾಗ?
ಹ್ಞೂ.
ನೋಡ್ರಿ, ನಮ್ಮ ಸಿಸ್ಟ್ರ್ ಮಗಳು ಬಂದಾರು, ತೋಟಕ್ಕೆ ಬಂದೀವಲ್ಲ, ಈಗ ಒಂದು ಸ್ವಲ್ಪ ಎಲ್ಲ ಕಾಯಿಪಲ್ಲೆ ಹರ್ಕೊಂಡು ಬಂದ್ವಿ. ಹಾಗೆ ನಮ್ಮ ಮನೆಯವ್ರು ಎಳ್ನೀರು ತೊಗೊಂಡು ಬಂದಾರ, ಎಲ್ಲ ಮಕ್ಳಿಗೆ ಅದು ಸುಳಿದು ಕೊಡ್ಲಿಕ್ಕತ್ತಾರ, ನಾವು ಕುಡಿಯೋಣ ಬರ್ರಿ. ಈ ಸಲ ಗ್ರೇಪ್ಸ್ ಸರಿ ಇಲ್ಲ, ಇಷ್ಟಿಷ್ಟ ಗೋಣಿ ಅವ, ಆದರೂ ಏನೂ ಸರಿ ಇಲ್ಲ ನೋಡ್ರಿ. ಇಲ್ಲವ ನೋಡ್ರಿ, ಬಿಟ್ಟಿವ್ರಿ ಇವೆಲ್ಲ ಸರಿ ಇಲ್ಲಾರಕ್ಕೆಲ್ಲ ಬಿಟ್ಟು ಬಿಟ್ಟಿವಿ ಗ್ರೇಪ್ಸ್. ಈ ಸಲ ಮಂಜು ಬಿದ್ದೆಲ್ಲ ಕಾಯೆಲ್ಲ ಕರಿಗೆ ಹೋಗ್ಬಿಟ್ಟದ, ಹೀಗಾಗಿ ಬಿಟ್ಟು ಇಲ್ಲಿ ಶೇಂಗಾ ಬಿತ್ತೀವಿ ನೋಡ್ರಿ. ಈಗ ಸಣ್ಣಗೆ ಎದ್ದದ ನೋಡ್ರಿ, ಇಲ್ಲಿ ಶೇಂಗಾ ಹಾಕೀವಿ ನೋಡ್ರಿ. ನಮ್ಮ ಸಿಸ್ಟ್ರ್ ಮಗಳು ನಾವು ಇಷ್ಟೆಲ್ಲ ಬಿಸ್ಲಾ ತಿರ್ಗಾಡಿ ಬಂದೀವಿ, ಫುಲ್ ಟಯರ್ಡ್ ಆಗ್ಯದ ಈಗ. ಇದು ಅಗಸಿ ನೋಡ್ರಿ, ಇದು ಅಗಸಿ ಹಿಂಡಿ ಅಂತಾರಲ್ಲ, ಅಗಸೆ ಕಾಳು ನೋಡ್ರಿ, ಇದು ಒಟ್ಟು ಅಗಸೆ ಕಾಳು ನೋಡ್ರಿ. ಅಲ್ಲಿಂದ ಇದು ಶೇಂಗಾ ನೋಡ್ರಿ ನಡ್ಬರ್ಕಿನ ಸೌಕಾಸ ಹೋಗುಂತಾಳ್ರಿ. ಯಾಕಂದ್ರೆ ಕಾಲು ಇಟ್ಟಿವಿ ಅಂದ್ರೆ ಬೆಳೆ ಮ್ಯಾಗ ಚಲೋ ಅನ್ಸಲ್ಲಲ್ರಿ, ಪಾಪ ಹತ್ತಿ ಬಿಡ್ತದೆ.
ನೀನು ತಗೋರವ್ವ.
ನೇಂದ್ರಲ್ಲೇ ನೋಡ್ರಿ, ಇಲ್ಲಿ ಮೆಂತ್ಯ ಪಲ್ಯ ಕಟ್ಟಿಟ್ರ ಅತ್ತಿಯರು ಮಾರಕ್ಕೆ.
ಮಾರಕ್ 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 ಮಾರಕ್.
ಹ್ಞೂ ನೋಡ್ರಿ, ಚಿಟ್ಟ ಟಮಾಟಿ ಹರ್ಲಿಕತ್ತಾರ. ಯಾಕಂದ್ರೆ ಇವು ಚಿಟ್ಟ ಟಮಾಟಿ ಇವು ಸಾಂಬಾರ್ದು ಭಾಳ ಸಖತ್ ಆಗ್ತದೆ, ಹುಳಿ ಹುಳಿ. ಹಾಗೆ ಹರ್ಲಿಕ. ಹಾಯ್ ನೋಡ್ರಿ, ನಮ್ಮ ಅಮ್ಮ ಬರೀ ಹಾಯ್ ಹಾಯ್ ಬರೀ. ನೋಡ್ರಿ, ಈಗ ಫುಲ್ ನಮ್ಮ ತೋಟ ಎಲ್ಲ ತಿರ್ಗಾಡಿ ಬಂದ್ವಿ. ಮಧ್ಯಾಹ್ನ ಎಷ್ಟು ಗಂಟೆಗೆ ಅಂತಂದ್ರೆ ಈಗ ಎಷ್ಟಾಗೈತೆ ಅಮ್ಮ?
ಒಂದು ಒಂದು
ಒಂದು ಒಂದೂವರೆ ಆಗೈತೆ ನೋಡ್ರಿ ಟೈಮ. ಫುಲ್ ಟಯರ್ಡ್ ಆಗೈತಿ, ಹೊಟ್ಟೆ ಹಸಿವಾಗೈತಿ. ಅಡುಗೆ ಎಲ್ಲ ಮಾಡೀವಿ. ಚಪಾತಿ ಹಿಟ್ಟು ಇಟ್ಟು ಬಂದೀನಿ, ಹೋಗೋಣ. ಚಪಾತಿ ತೀಡಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತೀವಿ.
ನಾವು.
ಬರ್ರಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಬಿಸ್ಲಾಗ ಮಕ್ಕಳು ನಮ್ಮ ಹಿಂದೆ ಇಷ್ಟೆಲ್ಲ ತಿರ್ಗಾಡಿದ್ರು ಅವರು. ನೋಡ್ರಿ, ಇವತ್ತು ಸಂಡೇ ಅಲ್ಲ, ತೋಟಕ್ಕೆಲ್ಲ ಅಡ್ಡಾಡಿ ತಿರ್ಗಾಡಿ ಬಂದ್ವಿ. ಹೋಗೋಣ ಈಗ ಮನೆಗೆ. ನೋಡ್ರಿ, ಈಗ ಅಡುಗೆದು ಮಾಡಕತ್ತೀನಿ, ಹಂಗೆ ಊಟ ಮಾಡ್ಲಕತ್ತಾರ ನೋಡ್ರಿ ಮಕ್ಕಳು, ನಮ್ಮ ಮಗಳು. ಈಗ ಅವ್ರ ಕಾಕಾಗ ಊಟಕ್ಕೆ ಹಚ್ಚಕತ್ತಾಳಕಿ ನೋಡ್ರಿ, ಅವ್ರ ಕಾಕಾಗ ಊಟಕ್ಕೆ ಹಚ್ಕೊಡತ್ತಾಳಕಿ ನಮ್ಮ ಮಗಳು. ಏ ಓನ್ ಪ್ರಗತಿ, ಇಲ್ಲಿ ನಾನು ಚಪಾತಿ ಮಾಡೋಕೆ ಎಲ್ಲ ರೆಡಿ ಮಾಡೀನಿ. ಇಲ್ಲಿ ಹುಡುಗರು ಊಟ ಮಾಡಕತ್ತಾರ. ಊಟ ಮಾಡಿ ಪ್ರಗತಿ.
ನಾಯಿ ಕೂತಿದ್ದೇವೆ.
ಇವರು ಅವ್ರ ಕಾಕಾಗ ಊಟಕ್ಕೆ ಹಚ್ತಾಳ ನೋಡ್ರಿ, ಹಚ್ಚಕತ್ತಾಳ ಮಗಳು. ಈಗ ಅವರು ಕೂತಾರ. ಎಲ್ಲರೂ ತೋಟಕ್ಕೆ ಹೋಗಿ ಹೈರಾಣಾಗಿ ಬಂದೀವಿ. ಈಗ ಊಟ ಮಾಡೋದು. ಈಗ ಗಿಂಡಿ ಒಳಗೆ ಐತೆ ನೋಡು, ಹಾಂ ತಗೋ ಅದನ್ನು.
ನೋಡ್ರಿ, ನುಗ್ಗೆಕಾಯಿ ಸಾರು, ಚಪಾತಿ, ಬದ್ನಿಕಾಯಿ ಪಲ್ಯ, ಕಲ್ಲಂಗಡಿ ಚಟ್ನಿ, ಮನೆ ಮೊಸರು ನೋಡ್ರಿ. ಊಟಕ್ಕೆ ಹಚ್ಚಕತ್ತಾಳ ನೋಡ್ರಿ. ಊಟ ಮಾಡತ್ತಾರ ಎಲ್ಲರೂ ಮಧ್ಯಾಹ್ನದು. ಬರ್ರಿ ಎಲ್ಲರೂ ಊಟ ಮಾಡೋಣ. ಈ ಸದ್ ನಾವು ಮಾಡ್ತೇವೆ. ಬರೇ ಮಗಳು ಅರ್ಧಂಬರ್ಧ ತಿನ್ನೋದು ಸಾಕು ಅನ್ನೋದು ನೋಡಿ. ಪ್ರಗತಿ, ಹೋಗಿ ನೀರು ಕುಡಿ ಹೋಗು. ಊಟ ಮಾಡತ್ತಾರ ಎಲ್ಲರೂ ನೋಡ್ರಿ. ಈಗ ತೋಟಕ್ಕೆ ಹೋಗಿ ಬಂದೀವಿ ಎಲ್ಲರೂ ಕೇಳಿ, ಎಲ್ಲರೂ ಸೇರ್ಕೇರಿ ಈಗ ಊಟ ಅದು ಮ- ಮಾಡಿದರು. ನಾನು ಈ ಸದ್ ಊಟ ಅದು ಮಾಡ್ತೀನಿ. ಆ, ನೋಡ್ರಿ, ನಮ್ಮದು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋ ಕಲೆಕ್ಟ್ ಮಾಡಿರಿ. ಮತ್ತು ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ನೀವು ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.